ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾಗರ ಪಂಚಮಿ ಕುರಿತಾದ ಕತೆಗಳು. ಸನಾತನ ಧರ್ಮದಲ್ಲಿ ಪ್ರತಿಯೊಂದರಲ್ಲೂ ದೇವರನ್ನು ಕಾಣುವ ಪರಂಪರೆ ನಮ್ಮದು. ಚೇತನ ರೂಪದ ಪಂಚಭೂತ ವಸ್ತುಗಳಾದ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಈ ಐದು ವಸ್ತುಗಳಲ್ಲಿ ಎಲ್ಲವೂ ಅಡಕವಾಗಿದೆ. ಇವು ಮನುಷ್ಯ, ಪ್ರಾಣಿ, ವೃಕ್ಷ, ಬಂಡೆಗಳಲ್ಲಿ ಮೇಳೈಸಿ ಚೇತನಾಶಕ್ತಿ ತುಂಬುತ್ತದೆ. ಇಂತಹ ಪರಂಪರೆಯಿಂದ ಹುಟ್ಟಿ ಬಂದ ನಾವು ಪ್ರತಿಯೊಂದರನ್ನು ಪೂಜಿಸುತ್ತೇವೆ. ಪ್ರಾಣಿಗಳಾದ ನವಿಲು, ಇದು ದೇವಿ ಸರಸ್ವತಿ ಮತ್ತು ಸುಬ್ರಹ್ಮಣ್ಯನ ವಾಹನ. ಶಿವನ ವಾಹನ ವೃಷಭ, ವಿಷ್ಣು ವಾಹನ ಗರುಡ, ಗೋವು ಕೃಷ್ಣನದ್ದು. ಚಾಮುಂಡಿ ತಾಯಿಗೆ ಸಿಂಹ ವಾಹನವಾದರೆ ಹಾವು ಎಲ್ಲ ದೇವತೆಗಳಲ್ಲೂ ಕಾಣಬಹುದು. ಶೇಷಶಯನ ವಿಷ್ಣು, ಕಂಠಾಭರಣ ಶಿವನ್, ಹೊಟ್ಟೆಯನ್ನು ಸುತ್ತಿಕೊಂಡ ಗಣಪ. ದುರ್ಗಾದೇವತೆಯ ಕಿರೀಟದಲ್ಲೂ ಇದು ಶೋಭಿಸುತ್ತದೆ. ಈ ಕಾರಣದಿಂದ ನಾಗನು ಪ್ರತ್ಯಕ್ಷ ದೇವನಾಗಿದ್ದಾನೆ. ನಾಗನ ಇತಿಹಾಸವನ್ನು ಪರಶುರಾಮ ಸೃಷ್ಟಿಯಾದ ದಕ್ಷಿಣ ಕನ್ನಡದಲ್ಲಿ ಹೆಚ್ಚು ಕಾಣಬಹುದು. ಇದನ್ನು ತುಳುನಾಡು ನಾಗಖಂಡ ಎಂದು ಕರೆಯುತ್ತಾರೆ. ಪರಶುರಾಮನು ತನ್ನ ಕೊಡಲಿಯಿಂದ ದುಷ್ಟರ ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡಿ ಸಮುದ್ರ ತೀರಕ್ಕೆ ಬರುತ್ತಾನೆ. ಅದಾಗಲೇ ಅವನು ಗೆದ್ದ ಭೂಮಿ, ಸಂಪತ್ತು, ರಾಜ್ಯ ಎಲ್ಲವನ್ನೂ ಬ್ರಾಹ್ಮಣರಿಗೆ ದಾನ ಮಾಡುತ್ತಾನೆ. ಅವನಿಗಾಗಿ ನಿಲ್ಲಲು ಅಂಗೈಯಗಲ ಜಾಗ ಇರಲಿಲ್ಲ. ತನ್ನ ಕೊಡಲಿಯನ್ನು ತೆಗೆದು ಸಮುದ್ರಕ್ಕೆ ಎಸೆಯುತ್ತಾನೆ. ಅದು ಎಷ್ಟು ದೂರ ಬೀಳುತ್ತದೆಯೋ ಅಷ್ಟು ದೂರದವರೆಗೂ ಸಮುದ್ರ ಹಿಂದೆ ಸರಿಯುತ್ತದೆ. ಹಿಂದೆ ಸರಿದ ಸಮುದ್ರದ ಕೆಳಗೆ ಸರ್ಪಗಳ ಸಂತತಿಗಳು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಇರುತ್ತವೆ. ಅವು ನೀರಿಲ್ಲದೆ ಶಾಖದ ತಾಪದಿಂದ ಒದ್ದಾಡಿ ಸಂಕಟ ಪಡಲು ಶುರು ಮಾಡುವುದು. ಆಗ ಪರಶುರಾಮನು, ನಿಮಗೆ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇನೆ. ನನ್ನ ಕ್ಷೇತ್ರವಾದ ಇಲ್ಲಿ ಇನ್ನು ಮುಂದೆ ನಾಗಾರಾಧನೆಯನ್ನು ಜನರು ಹೆಚ್ಚು ಹೆಚ್ಚು ಮಾಡುತ್ತಾರೆ. ಹಾಲು, ಎಳನೀರು, ಪಂಚಾಮೃತ ಇವುಗಳನ್ನು ನಿಮಗೆ ಅಭಿಷೇಕ ಮಾಡುತ್ತಾರೆ. ಮಂತ್ರಗಳಿಂದ ಪೂಜಿಸಿ ನೀನು ವಾಸವಾಗಿರುವ ಬಿಲವನ್ನು ತಂಪು ಮಾಡುತ್ತಾರೆ ಮತ್ತು ಹಾವಿನ ಬಿಲವನ್ನು ತಂಪು ಮಾಡಿದ ಕಾರಣ ತಂಬಿಲ ಎಂದು ಕರೆಯುತ್ತಾರೆ. ಇದರಿಂದ ನಿನ್ನ ತಾಪದ ಬೇಗೆ ತಣಿಯುತ್ತದೆ ಎಂದನು. ಹೀಗೆ ಪರಶುರಾಮನು ಅಭಯ ಕೊಟ್ಟ ಕಾರಣ ಅಂದಿನಿಂದ ಹಾವುಗಳಿಗೆ ಹಾಲೆರೆಯುವುದು, ಎಳನೀರು ಅಭಿಷೇಕ, ಶ್ರೀಗಂಧ ಲೇಪನ ಇವುಗಳನ್ನು ಅರ್ಪಿಸುವುದು ದಿನವೂ ಆಗುವುದಿಲ್ಲ ಎಂಬುದನ್ನು ಮನಗಂಡು ಇದಕ್ಕಾಗಿಯೇ ಒಂದು ದಿನ ಗೊತ್ತು ಮಾಡುತ್ತಾರೆ. ನಾಗನು ಹುಟ್ಟಿದ್ದು ಪಂಚಮಿ ದಿನವಾದ್ದರಿಂದ ಶ್ರಾವಣ ಮಾಸದ ಪಂಚಮಿ ದಿನ ಆಚರಣೆ ಮಾಡಲಾಗುತ್ತದೆ. ಇದರ ಪೌರಾಣಿಕ ಕತೆ ನೋಡುವುದಾದರೆ, ಮಹಾಭಾರತದಲ್ಲಿ ಮಧ್ಯಮ ಪಾಂಡವ ಅರ್ಜುನ, ಅವನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ, ಇವನ ಮಗ ಜನಮೇಜಯ ರಾಜ. ಜನಮೇಜಯನು ತನ್ನ ತಂದೆಯಾದ ಪರೀಕ್ಷಿತ ಮಹಾರಾಜನನ್ನು ತಕ್ಷಕ ಹಾವು ಕಚ್ಚಿ ಸಾಯಿಸುತ್ತದೆ. ಇದರಿಂದ ಕೋಪಗೊಂಡ ಜನಮೇಜಯ ಸರ್ಪಗಳ ಸಂತತಿಯನ್ನೇ ನಾಶ ಮಾಡುವ ಸಲುವಾಗಿ ಸರ್ಪಯಾಗವನ್ನು ಮಾಡುತ್ತಾನೆ.
ಒಂದು ಸರ್ಪ ಹೇಗೋ ತಪ್ಪಿಸಿಕೊಂಡು ಇಂದ್ರನಲ್ಲಿ ಹೋಗಿ ಜೀವದಾನ ಬೇಡುತ್ತದೆ. ಅವನ ರಕ್ಷಣೆಯಲ್ಲಿ ಅದು ಸಿಂಹಾಸನಕ್ಕೆ ಸುತ್ತಿಕೊಂಡಿರುವಾಗ ಸರ್ಪಯಾಗದಲ್ಲಿ ಬ್ರಾಹ್ಮಣರು ಸರ್ಪವನ್ನು ಅಗ್ನಿಕುಂಡದೊಳಗೆ ಬೀಳಲು ಮಂತ್ರಗಳನ್ನು ಪಠಿಸುತ್ತಿದ್ದಾರೆ. ಇಂದ್ರನ ಪೀಠ ಸುತ್ತಿಕೊಂಡಿದ್ದ ಸರ್ಪವು ಪೀಠದ ಸಮೇತ ಅಗ್ನಿಕುಂಡಕ್ಕೆ ಬೀಳುತ್ತಿತ್ತು. ಆ ಸಮಯಕ್ಕೆ ಆಸ್ತಿಕ ಎಂಬ ಋಷಿಕುಮಾರ ಬಂದು ನಿಲ್ಲು ಎಂದನು. ತಕ್ಷಣ ನಿಲ್ಲುತ್ತದೆ. ಆ ಆಸ್ತಿಕ ಋಷಿಕುಮಾರನು ವಾಸುಕಿಯ ತಂಗಿ ಜರತ್ಕಾರುವಿನ ಮಗ. ಇವನು ಸರ್ಪಯಾಗವನ್ನು ತಪ್ಪಿಸುವ ಸಲುವಾಗಿಯೇ ಹುಟ್ಟಿರುತ್ತಾನೆ. ಯಾಗದಲ್ಲಿ ಕುಳಿತಿದ್ದ ಜನಮೇಜಯನು ಆಸ್ತಿಕನನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಾನೆ. ಆಗ ಆಸ್ತಿಕ ಹೇಳಿದ, ನನಗೆ ಯಾಗದಲ್ಲಿ ದಾನ ಕೊಡಬೇಕು ಎನ್ನುತ್ತಾನೆ. ಏನು ಬೇಕು ಎಂದು ರಾಜನು ಕೇಳಿದಾಗ, ನೀವು ಮಾಡುತ್ತಿರುವ ಯಾಗವನ್ನು ನಿಲ್ಲಿಸಬೇಕು ಎಂದನು. ಈ ರೀತಿ ಆಸ್ತಿಕನ ಕೋರಿಕೆಯಂತೆ ಯಾಗ ನಿಲ್ಲುತ್ತದೆ. ಸರ್ಪಗಳ ಸಾವು ನಿಷ್ಕ್ರಿಯವಾಗುತ್ತದೆ. ತಕ್ಷಕನು ಉಳಿಯುತ್ತಾನೆ. ಆದ್ದರಿಂದ ಇದನ್ನು ನಾಗರ ಪಂಚಮಿ ಹಬ್ಬವಾಗಿ ಆಚರಿಸುತ್ತೇವೆ. ಇನ್ನು ದ್ವಾಪರ ಯುಗದ ಕತೆ ನೋಡುವುದಾದರೆ, ಈ ಪ್ರಕಾರ ಶ್ರೀಕೃಷ್ಣನು ಯಮುನಾ ನದಿ ಮಡುವಿಗೆ ಹಾರಿ ಕಾಳಿಂಗ ಮರ್ದನವನ್ನು ಮಾಡುತ್ತಾನೆ. ಕಾಳಿಂಗನ ಹೆಡೆಯ ಮೇಲೆ ಕುಳಿತು ಕುಣಿದಾಡಿದಾಗ ಕಾಳಿಂಗನು ನೋವು ಭಾರ ಸಹಿಸಲಾರದೆ ಕ್ಷಮೆಯಾಚಿಸಿ ಶರಣಾಗುತ್ತಾನೆ. ಇದು ನಾಗರ ಪಂಚಮಿ ದಿನವೇ. ಆದ್ದರಿಂದ ಈ ದಿನವನ್ನು ನಾಗರ ಪಂಚಮಿ ಹಬ್ಬವಾಗಿ ಆಚರಿಸುತ್ತಾರೆ. ಇನ್ನೊಂದು ವೃತಮಹಾತ್ಮೆಯ ಕತೆ. ಸತ್ಯೇಶ್ವರಿ ಎಂಬ ದೇವತೆ ಇದ್ದಳು. ಅವಳ ಒಡ ಹುಟ್ಟಿದವನು ನಾಗರ ಪಂಚಮಿ ಹಬ್ಬದ ಹಿಂದಿನ ದಿನ ಅಸುನೀಗುತ್ತಾನೆ. ಸತ್ಯೇಶ್ವರಿ ನೋವು ಸಹಿಸಲಾರದೆ ಹಬ್ಬದ ದಿನ ಉಪವಾಸ ಮಾಡುತ್ತಾಳೆ. ನಾಗದೇವತೆಯನ್ನು ದಿನವಿಡೀ ಆರಾಧನೆ ಮಾಡುತ್ತಾಳೆ. ಪ್ರಾರ್ಥನೆಗೆ ಮೆಚ್ಚಿದ ಅವಳ ಸಹೋದರ ನಾಗರೂಪದಲ್ಲಿ ಪ್ರಕಟವಾಗುತ್ತಾನೆ. ಆದ ಕಾರಣ ಹೆಣ್ಣು ಮಕ್ಕಳು ನಾಗರ ಪಂಚಮಿಯಂದು ಉಪವಾಸ ಮಾಡಿ ದೇವತೆಯನ್ನು ಆರಾಧನೆ ಮಾಡಿದರೆ ಅವರನ್ನು ನಾಗದೇವತೆ ರಕ್ಷಿಸುತ್ತಾಳೆ ಎಂಬ ಪ್ರತೀತಿ ಇದೆ ಮತ್ತು ಅವಳ ಅಣ್ಣ ತಮ್ಮಂದಿರಿಗೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಸಹ ಇದೆ. ಮೂಲ ನಾಗರವನ್ನು ಅನಂತ ಎಂದು ಕರೆಯುತ್ತೇವೆ. ಇವನಿಗೆ ಆ ವಿಶೇಷ 1000 ಹೆಡೆಗಳು ಇವೆ. ಒಂದೊಂದು ಹೆಡೆಗಳಲ್ಲೂ ಒಂದೊಂದು ನಾಗಮಣಿ ಇದೆ. ಇದರ ಆಧಾರದ ಮೇಲೆ ಭೂಮಿಯನ್ನು ಎತ್ತಿ ಹಿಡಿದು ರಕ್ಷಣೆ ಮಾಡುತ್ತಿದ್ದಾನೆ. ಪಂಚಮಿ ಹಬ್ಬದ ಕುರಿತು ಜನಪದ ಕತೆ. ಒಂದು ಕಾಲದಲ್ಲಿ 4 ಜನ ಅಣ್ಣಂದಿರು ಮತ್ತು ಒಬ್ಬಳು ಸಹೋದರಿ ಇರ್ತಾಳೆ. ಇವರು ಪಂಚಮಿ ದಿನ ಒಂದಾಗಿ ಕುಳಿತು ನಾಗಪೂಜೆ ಮಾಡುತ್ತಿರುತ್ತಾರೆ. ಆಗ ಇದ್ದಕ್ಕಿದ್ದಂತೆ ಒಂದು ಸರ್ಪ ಬಿರುಸಾಗಿ ಬಂದು 4 ಜನ ಅಣ್ಣಂದಿರನ್ನು ಕಚ್ಚಿತು. ಹಾಗಾಗಿ ಅವರು ಅಸುನೀಗುತ್ತಾರೆ. ತಂಗಿ ಬಹಳ ದುಃಖ ತಳೆಯಲಾರದೆ ಕೈ ಮುಗಿದು ನಾಗದೇವತೆಯನ್ನು ಪ್ರಾರ್ಥಿಸಿದಳು. ದೇವಿ, ನಾನು ಇನ್ನು ಮುಂದೆ ಯಾರನ್ನು ಅಣ್ಣ ಎಂದು ಕರೆಯಲಿ? ಇದ್ದ 4 ಜನ ಅಣ್ಣಂದಿರು ತೀರಿ ಹೋದರು. ನನಗೆ ಇನ್ನಾರು ದಿಕ್ಕು? ನಾನು ಅಣ್ಣ ಎಂದು ಕರೆಯಲು, ಅಣ್ಣನೊಂದಿಗೆ ಸಂತೋಷವಾಗಿರಲು ಒಬ್ಬನನ್ನಾದರೂ ಕರುಣಿಸು ಎಂದು ಬಹಳ ಸಂಕಟದಿಂದ ಕೇಳಿದಳು.
ಅವಳ ಪ್ರಾರ್ಥನೆಗೆ ಕಿವಿಗೊಟ್ಟು ನಾಗದೇವತೆ ಎದ್ದು ಬಂದು ಒಬ್ಬ ಅಣ್ಣನನ್ನು ಅಪಾಯದಿಂದ ಪಾರು ಮಾಡಿ ಬದುಕಿಸಿಕೊಟ್ಟಿತು. ಅನಂತರ ಅಣ್ಣ ತಂಗಿ ನಾಗಪೂಜೆಯನ್ನು ಸಂತೋಷದಿಂದ ಮಾಡಿದರು. ಇದು ಒಂದು ಅಣ್ಣ ತಂಗಿ ಕುರಿತಾದ ಜಾನಪದ ಕಥೆಯಾಗಿದೆ. ನಾಗನ ಅನುಗ್ರಹಕ್ಕಾಗಿ ನಾಗಾರಾಧನೆಯನ್ನು ದೇಶದಾದ್ಯಂತ ಆಚರಿಸುತ್ತಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ನಾಗನನ್ನು ಆರಾಧನೆ ಮಾಡುತ್ತಾರೆ. ಭೂಮಿಯ ಫಲವತ್ತತೆಗಾಗಿ, ಸಂತಾನಕ್ಕಾಗಿ, ಸಂಪತ್ತಿಗಾಗಿ, ಸಂಸಾರದಲ್ಲಿ ಕಾಣುವ ಕ್ಲೇಶ ಕಳೆಯಲು ಮತ್ತು ಮನುಷ್ಯನ ಬೆನ್ನುಹುರಿಯಾದ ಕುಂಡಲಿನಿ ಶಕ್ತಿ ನಾಗನ ಆಕಾರದಲ್ಲಿ ಇರುವುದರಿಂದ ಮನುಷ್ಯನು ಸ್ಥಿರವಾಗಿ ನಿಲ್ಲಲಿ ಎಂಬ ಕಾರಣದಿಂದಲೂ ಆರಾಧನೆಯನ್ನು ಮಾಡುತ್ತಾರೆ. ನಾಗನು ಸಂತಾನಕಾರಕವಾದ್ದರಿಂದ ಸಂತಾನದ ದೋಷ ನಿವಾರಣೆಗಾಗಿಯೂ ನಾಗಾರಾಧನೆ ಮಾಡುತ್ತಾರೆ. ನಾಗದೇವತೆ ಹಬ್ಬವನ್ನು ಒಡಹುಟ್ಟಿದವರ ಹಬ್ಬ ಎಂದು ಹೇಳಲಾಗುತ್ತದೆ. ಇದಕ್ಕೂ ಕೆಲವು ಕಾರಣಗಳಿವೆ. ಹಾವುಗಳು ಒಂದು ಜಾಗದಲ್ಲಿ ಸಾಕಷ್ಟು ಮರಿಗಳನ್ನು ಹಾಕುತ್ತವೆ. ಆ ಮರಿಗಳು ಸ್ವಲ್ಪ ಹೊತ್ತಿನಲ್ಲೇ ಸಿಕ್ಕ ಸಿಕ್ಕ ಜಾಗದಲ್ಲಿ ಹರಿದುಕೊಂಡು ಹೋಗಿ ಬೇರೆ ಬೇರೆಯಾಗಿ ಅಲ್ಲಲ್ಲೇ ಜೀವನವನ್ನು ನಡೆಸುತ್ತವೆ. ಯಾವಾಗ ಶ್ರಾವಣ ಮಾಸದ ನಾಗರ ಪಂಚಮಿ ಬರುತ್ತದೋ ಅಂದು ಹುಟ್ಟಿದ ಕೂಡಲೇ ಹರಿದು ಹೋದ ನಾಗಗಳು ಎಲ್ಲೇ ಇದ್ದರೂ ಅವು ಎಲ್ಲಿ ಹುಟ್ಟುತ್ತವೋ ಅದೇ ತಾಣಕ್ಕೆ ಬಂದು ಸೇರುತ್ತವೆ. ಅಲ್ಲಿ ಸ್ವಲ್ಪ ಹೊತ್ತು ಒಂದಾಗಿ ಸಂತೋಷವಾಗಿ ಕಳೆದು ನಂತರ ಬೇರೆ ಬೇರೆ ಕಡೆಗೆ ಹೋಗುತ್ತವೆ. ಹೀಗೆ ನಾಗಗಳು ಮಾಡುವ ಈ ಪ್ರಕ್ರಿಯೆಯನ್ನು ಮನುಷ್ಯರೂ ಸಹ ಅರಿತುಕೊಂಡು ಹಬ್ಬದ ದಿನ ಒಡಹುಟ್ಟಿದವರನ್ನು ಕರೆದು ಔತಣ ಅಡುಗೆ ಮಾಡಿ ಬಡಿಸಿ ನಾಗರ ತೀರ್ಥದಿಂದ ಬೆನ್ನು ತೊಳೆಯುವುದು ಎಂದು ಮಾಡುತ್ತಾರೆ. ಬೆನ್ನುಹುರಿ ಕುಂಡಲಿನಿ ಆಕಾರದಲ್ಲಿದ್ದು ಬೆನ್ನು ಮನುಷ್ಯನಿಗೆ ನಿಲ್ಲಲು ಆಧಾರವಾಗಿರುವುದರಿಂದ ತನ್ನ ಅಣ್ಣ ತಮ್ಮಂದಿರು ಸ್ಥಿರವಾಗಿ ನಿಲ್ಲಲಿ, ಸಂತೋಷವಾಗಿ ಇರಲಿ ಎಂಬ ಉದ್ದೇಶದಿಂದ ಒಡಹುಟ್ಟಿದವರ ಹಬ್ಬವಾಗಿ ಆಚರಿಸುತ್ತಾರೆ. ನಾನಾ ಥರದ ಉಂಡೆಗಳನ್ನು ಮಾಡುತ್ತಾರೆ. ಮುಖ್ಯವಾಗಿ ತಂಬಿಟ್ಟಿನ ಉಂಡೆ ಮಾಡೇ ಮಾಡುತ್ತಾರೆ. ಬೇಯಿಸಿದ ಹಬೆ ಕಡುಬು, ಸಿಹಿ ಕಡುಬು ಮಾಡುವುದು ವಿಶೇಷ. ಸಹೋದರಿಯರು ಮಾಡಿದ ಸಿಹಿಯಾದ ಊಟವನ್ನು ಮಾಡಿದ ಸಹೋದರರು ಗೌರಿ ಹಬ್ಬದ ಅರಸಿನ ಕುಂಕುಮವೆಂದು ಉಡುಗೊರೆಗಳನ್ನು ಕೊಟ್ಟು ಅಕ್ಕ ತಂಗಿಯರು ಚೆನ್ನಾಗಿರಲಿ ಎಂದು ಹರಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ.